ನಮಸ್ಕಾರ ಸ್ನೇಹಿತರೆ, ನಿಮ್ಮ ಎನಿ ಡೌಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಇತ್ತೀಚೆಗೆ ಭಾರತದ ಹೆಮ್ಮೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ಮೊದಲ ಯುವ ವಿಜ್ಞಾನಿ. ಇವರು ಇತ್ತೀಚೆಗಷ್ಟೇ ಅಂತರಿಕ್ಷಕ್ಕೆ ಹೋಗಿ ವಿಶ್ವದ ಗಮನ ಸೆಳೆದ ಸಾಧಕ. ಇವರು ಯಾಕೆ ಎಲ್ಲರಿಗೂ ಗಮನ ಸೆಳೆದಿದ್ದಾರೆ? ಇವರು ಏನು ಸಾಧನೆ ಮಾಡಿದ್ದಾರೆ? ನಮ್ಮ ಭಾರತ ಮಂಗಳಯಾನ, ಚಂದ್ರಯಾನ, ಸೂರ್ಯಯಾನ ಒಂದಾ ಎರಡ ಯಾರೂ ಇಳಿಯದ ಚಂದಿರನ ದಕ್ಷಿಣ ದಿಕ್ಕಿನಲ್ಲಿಯೂ ಕೂಡ ಇಳಿದು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆ ಮಾಡಿತ್ತು. ಈಗ ಮತ್ತೊಂದು ರೀತಿಯಲ್ಲಿ ಭಾರತ ಸಾಧನೆಗೆ ಸಜ್ಜಾಗಿದೆ. ಸುನೀತಾ ವಿಲಿಯಮ್ಸ್, ಕಲ್ಪನಾ ಚಾವ್ಲಾರಂತೆ ಮತ್ತೊಬ್ಬ ಭಾರತದ ಗಗನಯಾತ್ರಿ ಆಗಸದಲ್ಲಿ ಹೊಸ ದಾಖಲೆ ಬರೆಯಲು ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ನಭಕ್ಕೆ ಚಿಮ್ಮಿದ್ದಾರೆ. ಹಾಗಾದರೆ ಇವರು ಏನು ಸಾಧನೆ ಮಾಡೋದಕ್ಕೆ ಹೊರಟಿದ್ದಾರೆ? ಏನಿದು ಆಕ್ಸಿಯಂ ಫೋರ್ ಮತ್ತು ಫಾಲ್ಕನ್ ರಾಕೆಟ್? ಈ ವಿಡಿಯೋದಲ್ಲಿ ಈ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಯಾರೀ ಸಾಧಕ? ಅವರ ಹೆಸರು ಶುಭಾಂಶು ಶುಕ್ಲಾ. ಗ್ರೂಪ್ ಕ್ಯಾಪ್ಟನ್ ಆಗಿರುವ ಶುಭಾಂಶು ಶುಕ್ಲಾ ಇಂಡಿಯನ್ ಏರ್ಫೋರ್ಸ್ನ ಟೆಸ್ಟ್ ಪೈಲಟ್ ಕೂಡ ಹೌದು. ಜೊತೆಗೆ ಇಸ್ರೋ ಗಗನಯಾನಿ. ಉತ್ತರ ಪ್ರದೇಶದ ಲಕ್ನೋನ ಸಾಮಾನ್ಯ ಕುಟುಂಬದಿಂದ ಬಂದಿರುವ ಶುಭಾಂಶು ಶುಕ್ಲಾ ಲಕ್ನೋನ ಸಿಟಿ ಮಾಂಟೆಸರಿ ಶಾಲೆಯಲ್ಲಿ ಶಿಕ್ಷಣ ಪಡೆದರು. ಹಾಗೆಯೇ ಕಾರ್ಗಿಲ್ ಯುದ್ಧದ ನಂತರ ಕುಟುಂಬಕ್ಕೆ ತಿಳಿಸದೆ ಎನ್ ಡಿ ಎ ಪರೀಕ್ಷೆಯನ್ನು ಬರೆದರು. ಎರಡು ಸಾವಿರದ ಐದರಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಬಿ ಎಸ್ ಸಿ ಪದವಿಯನ್ನು ಪಡೆದ ಶುಕ್ಲಾ ಬೆಂಗಳೂರಿನ I I S ಸಿನಿಂದ ಎಂ ಟೆಕ್ ಪದವಿಯನ್ನು ಪಡೆದುಕೊಂಡರು. ನಂತರ ಏರೋಸ್ಪೇಸ್ ಇಂಜಿನಿಯರಿಂಗ್ನಲ್ಲಿ ಎಂ ಟೆಕ್ ಪದವಿ ಮುಗಿಸಿ ಎರಡು ಸಾವಿರದ ಆರರಲ್ಲಿ I A ಎಫ್ನಲ್ಲಿ ಫೈಟರ್ ಪೈಲಟ್ ತರಬೇತಿ ಪಡೆದುಕೊಂಡರು. S U three zero M K I, M I G twenty one, Jaguar ಹಲವು ವಿಮಾನಗಳಲ್ಲಿ ಹಾರಾಟ ನಡೆಸಿದ್ದಾರೆ. ಸುಮಾರು ಎರಡು ಸಾವಿರ ಗಂಟೆಗಳಿಗೂ ಹೆಚ್ಚು ಕಾಲ ಆಕಾಶದಲ್ಲಿ ಹಾರಾಟ ನಡೆಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಡ್ತಿ ನೀಡಿ ಅವರನ್ನು ಗ್ರೂಪ್ ಕ್ಯಾಪ್ಟನ್ ಆಗಿ ನೇಮಿಸಲಾಯಿತು. ರಷ್ಯಾ ಮತ್ತು ಭಾರತದಲ್ಲಿ ಬಾಹ್ಯಾಕಾಶ ತರಬೇತಿಯನ್ನು ಇವರು ಪೂರ್ಣಗೊಳಿಸಿದ್ದಾರೆ. ಶುಭಾಂಶು ಶುಕ್ಲಾ ಅವರು ಬಾಹ್ಯಾಕಾಶಕ್ಕೆ ತೆರಳಿದ ಪ್ರಥಮ ಭಾರತೀಯ ಎನಿಸಿಕೊಂಡಿದ್ದಾರೆ. ಹೌದಾ, ಇವರೇ ಪ್ರಥಮನ? ನೋಡೋಣ ಬನ್ನಿ. ಭಾರತದ ಪಾಲಿಗೆ ಆಕ್ಸಿಯಂ ಫೋರ್ ಹಲವು ಪ್ರಥಮಗಳಿಗೂ ಸಾಕ್ಷಿಯಾಗಿದೆ. ಶುಭಾಂಶು ಶುಕ್ಲಾ ಈ ಯಾನದ ಮೂಲಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ I S ಎಸ್ಗೆ ತೆರಳಿದ ಪ್ರಥಮ ಭಾರತೀಯ ಗಗನಯಾತ್ರಿ ಎಂದೆನಿಸಿಕೊಂಡಿದ್ದಾರೆ.
ಈ ಹಿಂದೆ ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್, ರಾಜಾಚಾರಿ ಹೋಗಿದ್ದರಾದರೂ ಅವರು ಭಾರತೀಯ ಮೂಲದವರಾಗಿದ್ದರೆ ವಿನಃ ಭಾರತೀಯ ಪ್ರಜೆಗಳಲ್ಲ. ಅಲ್ಲದೆ ಐಎಸ್ಎಸ್ಗೆ ತೆರಳಿದ ಇಸ್ರೋದ ಮೊದಲ ಗಗನಯಾತ್ರಿ ಎಂಬ ಹೆಗ್ಗಳಿಕೆ ಕೂಡ ಶುಕ್ಲಾ ಅವರದ್ದಾಗಿದೆ. ಉಳಿದವರು ನಾಸಾ ಗಗನಯಾತ್ರಿಗಳು. ಹಾಗೆ ಶುಭಾಂಶು ಬಾಹ್ಯಾಕಾಶಕ್ಕೆ ತೆರಳಿದ ಎರಡನೇ ಭಾರತೀಯ ಗಗನಯಾತ್ರಿ ಎಂದೆನಿಸಿಕೊಂಡಿದ್ದಾರೆ. ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೋವಿಯತ್ ಮಿಷನ್ ಮೂಲಕ ನಭಕ್ಕೆ ನೆಗೆಯುವ ಮೂಲಕ ಬಾಹ್ಯಾಕಾಶಕ್ಕೆ ತೆರಳಿದ ಪ್ರಪ್ರಥಮ ಭಾರತೀಯ ಎನಿಸಿಕೊಂಡಿದ್ದಾರೆ. ಐಎಸ್ಎಸ್ ನಿರ್ಮಾಣ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರಂಭವಾಗಿತ್ತು. ಆಕ್ಸಿಯಂ ಫೋರ್ನ ಪ್ರಯೋಜನಗಳು ಏನು ಅಂತ ನೋಡುವುದಾದರೆ, ಆಕ್ಸಿಯಂ ಫೋರ್ ಪ್ರಮುಖವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸ್ವತಂತ್ರವಾಗಿ ಭಾರತೀಯ ಬಾಹ್ಯಾಕಾಶ ಯಾತ್ರಿಗಳನ್ನು ಗಗನಯಾನಕ್ಕೆ ಕಳುಹಿಸುವ ಯೋಜನೆಗೆ ಪ್ರಯೋಜನಕಾರಿಯಾಗಿದೆ. ಶುಕ್ಲಾ ಅವರ ಈ ಯಾತ್ರೆಯ ಅನುಭವ ಮುಂದಿನ ಮಾನವ ಬಾಹ್ಯಾಕಾಶ ಯಾತ್ರೆಯ ಸಾಮರ್ಥ್ಯವನ್ನು ಬಲಪಡಿಸುತ್ತದೆ. ಹಾಗೆಯೇ ಎರಡು ಸಾವಿರದ ನಲವತ್ತರ ಚಂದ್ರಯಾನಕ್ಕೂ ಕೂಡ ಇದು ಉಪಯುಕ್ತವಾಗಲಿದೆ. ಹಾಗೆ ಈ ಯಾನದ ಅಂತಾರಾಷ್ಟ್ರೀಯ ಸಹಕಾರವು ಭಾರತವನ್ನು ಜಾಗತಿಕ ವಾಣಿಜ್ಯ ಬಾಹ್ಯಾಕಾಶ ವಲಯಕ್ಕೆ ಸಂಯೋಜಿಸುತ್ತದೆ. ಇದರಿಂದ ಭವಿಷ್ಯದ ಜಂಟಿ ಮಿಷನ್, ತಂತ್ರಜ್ಞಾನ ವರ್ಗಾವಣೆ ಮತ್ತು ವಾಣಿಜ್ಯ ಅವಕಾಶಗಳಿಗೆ ಬಾಗಿಲು ತೆರೆಯುತ್ತದೆ. ಈ ಮಿಷನ್ ಭಾರತದ ಬೆಳೆಯುತ್ತಿರುವ ಬಾಹ್ಯಾಕಾಶ ಸಾಮರ್ಥ್ಯವನ್ನು ಎತ್ತಿ ತೋರಿಸುವುದಲ್ಲದೆ ಬಾಹ್ಯಾಕಾಶ ಉದ್ಯಮದಲ್ಲಿ ಹೂಡಿಕೆಯನ್ನು ಆಕರ್ಷಿಸುತ್ತದೆ. ಅಲ್ಲದೆ ಶಿಕ್ಷಣ ಕಾರ್ಯಕ್ರಮಗಳನ್ನು ಒಳಗೊಂಡ ಈ ಮಿಷನ್ ವಿದ್ಯಾರ್ಥಿಗಳಲ್ಲಿ ಬಾಹ್ಯಾಕಾಶ ವಿಜ್ಞಾನದ ಅರಿವನ್ನು ಹೆಚ್ಚಿಸುತ್ತದೆ. ಈ ಮಿಷನ್ ಹಲವು ವೈಜ್ಞಾನಿಕ ಪ್ರಯೋಗಗಳನ್ನು ಒಳಗೊಂಡಿದೆ. ಇವು ಔಷಧ, ಕೃಷಿ ಮತ್ತು ಉದ್ಯಮ ಕ್ಷೇತ್ರಗಳಲ್ಲಿ ಭಾರತಕ್ಕೆ ನಾವೀನ್ಯತೆಯನ್ನು ತರಬಹುದು. ಇದು ಬಾಹ್ಯಾಕಾಶ ಶೋಧನೆಯಲ್ಲಿನ ಭಾರತದ ಸ್ಥಾನ ಎತ್ತರಕ್ಕೆ ಏರಿಸುವ ಜೊತೆಗೆ ವೈಜ್ಞಾನಿಕ, ತಾಂತ್ರಿಕ, ಆರ್ಥಿಕ ಬೆಳವಣಿಗೆಯನ್ನು ಕೂಡ ಉತ್ತೇಜಿಸುತ್ತದೆ. ಈ ಉಡಾವಣೆ ಹಲವು ಸಲ ಮುಂದೂಡಿಕೆಯಾಗಿದೆ. ಯಾಕೆ? ಆಕ್ಸಿಯಂ ಫೋರ್ ಮೊದಲಿಗೆ ಮೇ ಇಪ್ಪತ್ತೊಂಬತ್ತರಂದು ಉಡಾವಣೆ ಎಂಬುದಾಗಿ ನಿಗದಿಯಾಗಿತ್ತು. ಆದರೆ ತಾಂತ್ರಿಕ ಹಾಗೂ ಹವಾಮಾನ ತೊಂದರೆಗಳಿಂದಾಗಿ ಮತ್ತೆ ಮತ್ತೆ ಮುಂದೂಡಲ್ಪಟ್ಟಿತು. ಆ ಬಳಿಕ ಜೂನ್ ಎಂಟು, ಜೂನ್ ಹತ್ತು, ಜೂನ್ ಹನ್ನೊಂದು, ಜೂನ್ ಹತ್ತೊಂಬತ್ತು, ಜೂನ್ ಇಪ್ಪತ್ತೆರಡು ಎಂದು ಐದು ಸಲ ದಿನ ನಿಗದಿಯಾದರೂ ಉಡಾವಣೆ ಸಾಧ್ಯವಾಗಿರಲಿಲ್ಲ. ಅಂತಿಮವಾಗಿ ಜೂನ್ ಇಪ್ಪತ್ತೈದರಂದು ಉಡಾವಣೆ ಯಶಸ್ವಿಯಾಗಿದೆ. ಏನಿದು Falcon nine rocket? Falcon nine rocket ಮರುಬಳಕೆ ಮಾಡಬಹುದಾದ ಎರಡು ಹಂತಗಳ ರಾಕೆಟ್.
ಇದನ್ನು ಸ್ಪೇಸ್ ಎಕ್ಸ್ ಕಂಪನಿ ಉತ್ಪಾದಿಸಿದೆ. ಇದು ಜಗತ್ತಿನ ಮೊದಲ ಆರ್ಬಿಟಲ್ ಕ್ಲಾಸ್ ಮರುಬಳಕೆ ರಾಕೆಟ್. ಅಂದರೆ ಸ್ಪೇಸ್ ಎಕ್ಸ್ ಇದರ ಅತ್ಯಂತ ದುಬಾರಿಯಾದ ಹಲವು ಭಾಗಗಳನ್ನು ಮರುಬಳಕೆ ಮಾಡುವ ಮೂಲಕ ಬಾಹ್ಯಾಕಾಶ ಯಾನದ ಖರ್ಚನ್ನು ತಗ್ಗಿಸುತ್ತದೆ. ಸ್ಪೇಸ್ ಎಕ್ಸ್ ಅಭಿವೃದ್ಧಿಪಡಿಸಿದ ಒಂಬತ್ತು ಮರ್ಲಿನ್ ಇಂಜಿನ್ಗಳನ್ನು ಇದು ಹೊಂದಿದೆ. ರಾಕೆಟ್ನಂತೆ ಇಂಜಿನ್ ಕೂಡ ಮರುಬಳಕೆಗೆ ಆಗುವಂತೆ ವಿನ್ಯಾಸವನ್ನು ಮಾಡಲಾಗಿದೆ. ಈ ರಾಕೆಟ್ ಎರಡು ಭಾಗಗಳನ್ನು ಹೊಂದಿದ್ದು, ಮೊದಲ ಭಾಗ ಮರುಬಳಕೆಗೆ ಯೋಗ್ಯವಾಗಿರುತ್ತದೆ. ಗಗನಯಾತ್ರಿಗಳಿರುವ ಪೇಲೋಡ್ ಭಾಗವನ್ನು ನಿಗದಿತ ಎತ್ತರ ಹಾಗೂ ವೇಗದಲ್ಲಿ ಪ್ರತ್ಯೇಕಿಸಿದ ಬಳಿಕ ಈ ಮೊದಲನೇ ಭಾಗ ಭೂಮಿಗೆ ಹಿಂದಿರುಗುತ್ತದೆ. ಬಾಹ್ಯಾಕಾಶಕ್ಕೆ ಶುಭಾಂಶು ಯಾನ. ವಿಶ್ವವೇ ಕುತೂಹಲದಿಂದ ಎದುರು ನೋಡುತ್ತಿದ್ದ ಆಕ್ಸಿಯಂ ಫೋರ್ ಬಾಹ್ಯಾಕಾಶ ಯೋಜನೆಗೆ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಕೃತ ಚಾಲನೆ ನೀಡಿತು. ಭಾರತೀಯ ಗಗನಯಾತ್ರಿ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ನೇತೃತ್ವದ ನಾಲ್ವರು ಗಗನಯಾತ್ರಿಗಳ ತಂಡವನ್ನು ಹೊತ್ತ ಫಾಲ್ಕನ್ ನೈನ್ ರಾಕೆಟ್ ಭಾರತೀಯ ಕಾಲಮಾನ ಹನ್ನೆರಡು ಐದಕ್ಕೆ ಅಮೆರಿಕಾದ ಫ್ಲೋರಿಡಾದಲ್ಲಿರುವ ಕೆನಡಿ ಬಾಹ್ಯಾಕಾಶ ನಿಲ್ದಾಣದಿಂದ ನಭಕ್ಕೆ ಚಿಮ್ಮಿತು. ಇಪ್ಪತ್ತೆಂಟು ಗಂಟೆಗಳ ಪ್ರಯಾಣದ ನಂತರ ಫಾಲ್ಕನ್ ನೈನ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇಳಿದಿದೆ. ಇದರೊಂದಿಗೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮತ್ತೊಂದು ಸಾಧನೆ ಮೈಲುಗಲ್ಲು ಸ್ಥಾಪನೆಯಾಗಿದೆ. ಈ ಬೃಹತ್ ಬಾಹ್ಯಾಕಾಶ ಪಯಣದ ಹಿಂದಿರುವ ಗುರಿ ಮತ್ತು ಕಾರ್ಯಾಚರಣೆಯನ್ನು ನಾವು ನೋಡುವುದಾದರೆ, ಈ ಬಾಹ್ಯಾಕಾಶ ಪಯಣದ ಪ್ರಮುಖ ಗುರಿ ಎಂದರೆ ಮನುಷ್ಯ ಶರೀರದ ಮೇಲೆ ಮೈಕ್ರೋಗ್ರಾವಿಟಿ ಅಂದರೆ ಶೂನ್ಯ ಗುರುತ್ವ ಪರಿಣಾಮವನ್ನು ಅಧ್ಯಯನ ಮಾಡೋದು. ಎರಡನೆಯದಾಗಿ, ಇದು ಭಾರತೀಯ ವಿಜ್ಞಾನಿಗಳು ರೂಪಿಸಿದ ಅರವತ್ತಕ್ಕೂ ಹೆಚ್ಚು ವೈಜ್ಞಾನಿಕ ಪ್ರಯೋಗಗಳನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಪರೀಕ್ಷಿಸಲು ನಿಗದಿಪಡಿಸಲಾಗಿದೆ. ಮೂರನೆಯದಾಗಿ, ಜೀವವಿಜ್ಞಾನ, ರಾಸಾಯನಶಾಸ್ತ್ರ, ಜೀವಕೋಶಗಳ ಬೆಳವಣಿಗೆ, ಮಿಶ್ರಧಾತುಗಳ ವರ್ತನೆ ಮತ್ತು ಆರ್ಥೋಪೆಡಿಕ್ ಸಂಶೋಧನೆ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಪ್ರಯೋಗ ನಡೆಯಲಿದೆ. ನಾಲ್ಕನೆಯದಾಗಿ, ಇನ್ನೊಂದು ಗುರಿ ಎಂದರೆ ಭಾರತದಿಂದ ಬರುವ ವಿಜ್ಞಾನ, ತಂತ್ರಜ್ಞಾನ ಸಾಧನೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಪ್ರದರ್ಶಿಸುವುದು. ಹಾಗೆಯೇ ಮಿಷನ್ ಎಕ್ಸಿಕ್ಯೂಷನ್ ಅಥವಾ ಕಾರ್ಯಾಚರಣೆಯ ಬಗ್ಗೆ ನಾವು ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಇಪ್ಪತ್ತೈದರಂದು ಈ ಪಯಣ ಶುರುವಾಗಿದ್ದು, ಸ್ಪೇಸ್ ಎಕ್ಸ್ ಕಂಪನಿಯ ಫಾಲ್ಕಾನ್ ನೈನ್ ರಾಕೆಟ್ ಮೂಲಕ ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಶುಭಾಂಶು ಶುಕ್ಲಾ ಮತ್ತು ಅವರ ತಂಡ ಬಾಹ್ಯಾಕಾಶಕ್ಕೆ ಹೊರಟರು. ಅವರು ಉಪಯೋಗಿಸಿದ ವಾಹನವು ಡ್ರ್ಯಾಗನ್ ಸ್ಪೇಸ್ ಕ್ಯಾಪ್ಸೂಲ್. ಇದು I S S international space station ತಲುಪಲು ವಿನ್ಯಾಸಗೊಳಿಸಲಾಗಿದೆ. ಅಲ್ಲಿ ಅವರು ಹದಿನಾಲ್ಕು ದಿನಗಳ ಕಾಲ ಬಿಟ್ಟು ಬಂದ ದೇಶದ ಸ್ಮೃತಿಯೊಂದಿಗೆ ನಾನಾ ವಿಜ್ಞಾನ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಪ್ರತಿದಿನ ಎರಡರಿಂದ ಮೂರು ಪ್ರಯೋಗಗಳು ನಡೆಯುತ್ತಿದ್ದು, ಎಲ್ಲ ಡೇಟಾಗಳನ್ನು ಭೂಮಿಗೆ ಕಳುಹಿಸಲಾಗುತ್ತದೆ. ನಂತರ ಅದನ್ನು ದೇಶದ ವೈಜ್ಞಾನಿಕ ಸಂಸ್ಥೆಗಳು ವಿಶ್ಲೇಷಿಸುತ್ತವೆ. ಅಂತಿಮ ಗುರಿಯೆಂದರೆ ಬಾಹ್ಯಾಕಾಶ ವಿಜ್ಞಾನ ಕ್ಷೇತ್ರದಲ್ಲಿ ಭಾರತ ತನ್ನ ಹಕ್ಕುಪತ್ರದ ಸ್ಥಾನವನ್ನು ಗಟ್ಟಿಯಾಗಿ ಸ್ಥಾಪಿಸಬೇಕು. ಬಾಹ್ಯಾಕಾಶದಿಂದಲೇ ಶುಭಾಂಶು ಶುಕ್ಲಾ ಅವರು ಏನು ಹೇಳಿದ್ದಾರೆ ಗೊತ್ತಾ? ನಮಸ್ಕಾರ ದೇಶದ ಜನರೇ, ಎಂಥ ಸವಾರಿ! ನಾವು ನಲವತ್ತೊಂದು ವರ್ಷಗಳ ಬಳಿಕ ಮತ್ತೆ ಬಾಹ್ಯಾಕಾಶದಲ್ಲಿದ್ದೇವೆ. ಇದು ಅದ್ಭುತ ಪಯಣ. ನಾವು ಪ್ರತಿ ಸೆಕೆಂಡಿಗೆ ಏಳು ಪಾಯಿಂಟ್ ಐದು ಕಿಲೋಮೀಟರ್ ವೇಗದಲ್ಲಿ ಭೂಮಿಯ ಸುತ್ತ ಸುತ್ತುತ್ತಿದ್ದೇವೆ. ನನ್ನ ಹೆಗಲನ್ನು ಆವರಿಸಿರುವ ರಾಷ್ಟ್ರಧ್ವಜವು ನಿಮ್ಮೆಲ್ಲರೊಂದಿಗೆ ನಾನಿದ್ದೇನೆ ಎಂಬ ಭಾವನೆ ನೀಡುತ್ತಿದೆ. ನನ್ನ ಈ ಪಯಣ ಬರೀ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕಲ್ಲ, ಇದು ಭಾರತದ ಮಾನವ ಬಾಹ್ಯಾಕಾಶ ಕಾರ್ಯಕ್ರಮದ ಆರಂಭ. ನೀವೆಲ್ಲರೂ ಈ ಪ್ರಯಾಣದ ಭಾಗವಾಗಿರಬೇಕು ಎಂಬುದು ನನ್ನ ಬಯಕೆ. ನಿಮ್ಮ ಎದೆ ಕೂಡ ಹೆಮ್ಮೆಯಿಂದ ಬೀಗಬೇಕು. ನಾವೆಲ್ಲರೂ ಜೊತೆಯಾಗಿ ಈ ಭಾರತದ ಮಾನವ ಬಾಹ್ಯಾಕಾಶ ಯೋಜನೆ ಆರಂಭಿಸೋಣ. ಜೈ ಹಿಂದ್, ಜೈ ಭಾರತ್ ಎಂದು ಬಾಹ್ಯಾಕಾಶದಿಂದಲೇ ಶುಕ್ಲಾ ಅವರು ಹೇಳಿದ್ದಾರೆ. ಇದಕ್ಕೆಲ್ಲ ಎಷ್ಟು ಖರ್ಚಾಗಿದೆ? ಆಕ್ಸಿಯಂ ಫೋರ್ ಮಿಷನ್ಗಾಗಿ ಭಾರತ ಐನೂರ ನಲವತ್ತೆಂಟು ಕೋಟಿ ರು ಖರ್ಚು ಮಾಡಿದೆ. ಇದರಲ್ಲಿ ತರಬೇತಿ, ಉಡಾವಣಾ ವ್ಯವಸ್ಥೆ, ಪ್ರಯಾಣ, ಶುಕ್ಲಾ ನಡೆಸಿದ ಅಧ್ಯಯನ ಮುಂತಾದ ಖರ್ಚುಗಳು ಸೇರಿವೆ. ಆದರೆ ನಾಸಾ ಅಥವಾ ಆಕ್ಸಿಯಂ ಎಷ್ಟು ಖರ್ಚು ಮಾಡಿದೆ ಎಂಬುದು ಖಚಿತವಾಗಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಎನಿ ಡೌಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.